ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಒಂದಷ್ಟು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ನಿಮಗೂ ಕೂಡ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಜೊತೆಗೆ ನಾನು ಅದರ ಉತ್ತರವನ್ನು ಹೇಳ್ತಾ ಬರ್ತೀನಿ. ಕೊನೆಯಲ್ಲಿ ಉತ್ತರವನ್ನು ಹೇಳ್ತಾ ಬರ್ತೀನಿ. ಅಲ್ಲಿವರೆಗೂ ಕೂಡ ನೀವು ಪ್ರಯತ್ನ ಪಡಿ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಪ್ರಕಟಗೊಂಡ ಇಂಗ್ಲೀಷ್ ಗೀತೆಗಳನ್ನು ರಚನೆ ಮಾಡಿದಂಥವ್ರು ಯಾರು? ನವೋದಯ ಪಂಥದ ನೇತಾರರು ಅಂತ ಅನ್ನಿಸ್ಕೊಂಡಿರೋರು ಯಾರು? ನವೋದಯ ಸಾಹಿತ್ಯ ಚಳುವಳಿಯ ಪ್ರಮುಖ ಲಕ್ಷಣ ಏನಾಗಿತ್ತು? ಯಾಕೆಂದರೆ ಒಂದೊಂದು ಸಾಹಿತ್ಯಕ್ಕೂ ಕೂಡ ಬೇರೆ ಬೇರೆ ಲಕ್ಷಣ ಇದೆ. ನವ್ಯ ಅಂತ ಬಂದಾಗ, ಪ್ರಗತಿಶೀಲ ಅಂತ ಬಂದಾಗ, ಬಂಡಾಯ, ದಲಿತ, ಹೀಗೆ. ಅದರಲ್ಲಿ ನವೋದಯ ಸಾಹಿತ್ಯ ಯಾವ ಲಕ್ಷಣನ ಒಳಗೊಂಡಿತ್ತು? ಸತ್ಯವೇ ಸೌಂದರ್ಯ, ಸೌಂದರ್ಯ ಸತ್ಯ ಅನ್ನುವಂಥದ್ದು ಯಾವ ಒಂದು ಪಂಥದವರ ಕಾವ್ಯದ ಉದ್ದೇಶ ಆಗಿತ್ತು? ನಂತರ ಇಂಗ್ಲೀಷ್ನ ರೊಮ್ಯಾಂಟಿಕ್ ಅನ್ನುವಂಥದ್ದೇನಿದೆ, ಆ ಕವಿಗಳಿಂದ ಪ್ರೇರಣೆಯಾಗಿ ಕನ್ನಡದಲ್ಲಿ ರಚನೆಯಾದಂಥ ಸಾಹಿತ್ಯ ಯಾವುದು? ಇವರಲ್ಲಿ ಯಾರು ನವೋದಯ ಪಂಥಕ್ಕೆ ಸೇರೋದಿಲ್ಲ ಅಂತ ಕೊಟ್ಟಿದ್ದಾರೆ. ಯಾರು ಸೇರೋದಿಲ್ಲ ಅಂತ ಹೇಳಬೇಕು. ಇಲ್ಲಿ ಆಯ್ಕೆ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದೆ. ಯಾರು ನವೋದಯ ಪಂಥಕ್ಕೆ ಸೇರೋದಿಲ್ಲ? ಪ್ರಶ್ನೆ ಏಳು, ಎಂಟು ಜೊತೆಗೆ ಒಂಬತ್ತನೇ ಪ್ರಶ್ನೆಯನ್ನು ಕೂಡ ನೋಡೋಣ. ಒಂಬತ್ತನೇ ಪ್ರಶ್ನೆ ಕೂಡ ಅದಕ್ಕೆ ಸಂಬಂಧಪಟ್ಟಿದ್ದು. ಇವರ ಇಷ್ಟದಲ್ಲಿ ಯಾರು ಸೇರೋದಿಲ್ಲ. ಹತ್ತನೇ ಪ್ರಶ್ನೆ, ನವೋದಯ ಪಂಥದಲ್ಲಿ ಕಾದಂಬರಿಕಾರ ಅಲ್ಲದವರು ಯಾರು? ಇಲ್ಲಿ ಯಾರು ಕಾದಂಬರಿಗಳನ್ನು ರಚನೆ ಮಾಡಿಲ್ಲ. ನಂತರ ಹನ್ನೊಂದನೇ ಪ್ರಶ್ನೆ, ಸಣ್ಣಕಥೆ ಎಂಬ ಹೊಸ ಪ್ರಕಾರವನ್ನು ಪ್ರಾರಂಭಿಸಿದವರು ಯಾರು? ಮೊದಲಿಗೆ ಯಾರಿಂದ ಪ್ರಾರಂಭವಾಯಿತು? ಹನ್ನೆರಡನೇ ಪ್ರಶ್ನೆ, ಗೋಕುಲ ನಿರ್ಗಮನ ಅಹಲ್ಯೆ ಸಾಹಿತ್ಯವು ಈ ಪ್ರಕಾರಕ್ಕೆ ಸೇರುತ್ತದೆ. ಯಾವ ಪ್ರಕಾರಕ್ಕೆ ಸೇರುತ್ತೆ? ಹದಿಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಕುವೆಂಪು ರಚಿಸಿದ ನಾಟಕ ಅಲ್ಲ ಅಂತ ನಾವು ಹೇಳಬೇಕು. ಹದಿನೈದನೇ ಪ್ರಶ್ನೆ, ಶಿವರಾಮ ಕಾರಂತರ ಕಾದಂಬರಿ ಅಲ್ಲದ್ದು ಯಾವುದು? ಶಿವರಾಮ ಕಾರಂತರ ಕಾದಂಬರಿ ಅಲ್ಲ ಇಷ್ಟರಲ್ಲಿ. ನಂತರ ಹದಿನಾರು, ಕುವೆಂಪು ರಚಿಸಿದ ವಿಮರ್ಶಾ ಕೃತಿ ಯಾವುದು? ನಾಲ್ಕು ಕೃತಿಗಳೇ ಇರುತ್ತೆ, ಅದರಲ್ಲಿ ವಿಮರ್ಶಾ ಕೃತಿ ಯಾವುದು ಅನ್ನೋದನ್ನು ಹೇಳಬೇಕು. ಹದಿನೇಳು, ತಪೋನಂದನ ಕಾವ್ಯವಿಹಾರ ಕುವೆಂಪು ರಚನೆ ಮಾಡಿದ್ದು ಯಾವ ಒಂದು ಪ್ರಕಾರಕ್ಕೆ ಸೇರುತ್ತೆ? ಹದಿನೆಂಟನೇ ಪ್ರಶ್ನೆ, ಪ್ರಗತಿಶೀಲ ಸಾಹಿತ್ಯದ ನೇತೃತ್ವವನ್ನು ಕರ್ನಾಟಕದಲ್ಲಿ ವಹಿಸಿಕೊಂಡಿದ್ದವರು ಯಾರು? ಹತ್ತೊಂಬತ್ತು, ಕೆಳಗಿನವುಗಳಲ್ಲಿ ಪ್ರಗತಿಶೀಲ ಪಂಥಕ್ಕೆ ಸೇರದ ಕವಿ ಅಂದರೆ ಯಾರು? ಇಪ್ಪತ್ತು, ಸಂಧ್ಯಾರಾಗ ಉದಯರಾಗ ಕೃತಿಗಳ ರಚನೆಕಾರರು ಯಾರು? ಇಪ್ಪತ್ತೊಂದು, ಬಸವರಾಜ ಕಟ್ಟಿಮನಿಯವರ ಕೃತಿ ಯಾವುದು? ಇಪ್ಪತ್ತೆರಡು, ನಾಲ್ಕು ಮೊಳ ಭೂಮಿ, ಕೊನೆಯ ಗಿರಾಕಿ ಕೃತಿಗಳ ಪ್ರಕಾರ ಯಾವುದಕ್ಕೆ ಸೇರುತ್ತೆ? ಉಯ್ಯಾಲೆ, ಸರ್ವಮಂಗಳ, ಚದುರಂಗ ಈ ಕೃತಿಗಳು ಯಾವ ಒಂದು ಪ್ರಕಾರಕ್ಕೆ ಸೇರುತ್ತವೆ? ಮಾಡ್ರನ್ ಅನ್ನುವಂಥ ಒಂದು ಇಂಗ್ಲೀಷ್ ಪದ ಕನ್ನಡಕ್ಕೆ ಸಾಹಿತ್ಯದಲ್ಲಿ ಯಾವ ಸಾಹಿತ್ಯವಾಗಿ ರಚನೆಯನ್ನು ಪಡ್ಕೊಂತು? ನವ್ಯ ಸಾಹಿತ್ಯದ ಲಕ್ಷಣಗಳು ಯಾವ್ಯಾವುದು?
ಇಪ್ಪತ್ತಾರನೇದು, ಇವರಲ್ಲಿ ಯಾರು ನವ್ಯ ಸಾಹಿತಿ ಅಲ್ಲದವರು ಅಂತ ಗುರುತಿಸಬೇಕು. ಇಲ್ಲಿ ಪಟ್ಟಿಯನ್ನು ಕೊಡಲಾಗಿದೆ. ಇಪ್ಪತ್ತಾರನೇ ಪ್ರಶ್ನೆಯಲ್ಲಿ ನಾಲ್ಕು ಜನ ಕೊಡಲಾಗಿದೆ, ಯಾರು ಅಂತ ಗುರುತಿಸಬೇಕು. ಅದೇ ರೀತಿ ಇಪ್ಪತ್ತೇಳನೇ ಪ್ರಶ್ನೆಯಲ್ಲೂ ಹೌದು, ಇಪ್ಪತ್ತೆಂಟನೇ ಪ್ರಶ್ನೆಯಲ್ಲೂ ಗುರುತಿಸಬೇಕು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಗೋಪಾಲಕೃಷ್ಣ ಅಡಿಗರು ರಚಿಸಿದ ಕಾವ್ಯ ಯಾವುದು? ಇವು ನಾಲ್ಕರಲ್ಲಿ. ಸಂಸ್ಕಾರ ಭಾರತೀಪುರ ರಚಿಸಿದವರು ಯಾರು? ಯಾವ ಕಾದಂಬರಿಕಾರರು ರಚನೆ ಮಾಡಿದ್ರು? ಕೆಳಗಿನವುಗಳಲ್ಲಿ ಕಥಾ ಪ್ರಕಾರಕ್ಕೆ ಸೇರಿದಂಥ ಕೃತಿ ಯಾವುದು? ನಂತರ ಮೂವತ್ತೆರಡನೇ ಪ್ರಶ್ನೆ, ಗತಿ ಸ್ಥಿತಿ ಇದು ನವ್ಯ ಕಾದಂಬರಿಯ, ಅದನ್ನು ರಚನೆ ಮಾಡಿದವರು ಯಾರು? ಮೂವತ್ತ್ಮೂರನೇ ಪ್ರಶ್ನೆ, ವಿಕ್ಷಿಪ್ತ ಮುಕ್ತಿ ಕಾದಂಬರಿಯ ರಚನೆಯಾದ ಕಾಲಘಟ್ಟ ಯಾವ ಕಾಲಘಟ್ಟದಲ್ಲಿ ಇದು ರಚನೆ ಆಯಿತು? ಇದನ್ನು ಹೊಂದಿಸಿ ಬರೀಬೇಕು. ಎ ಪಟ್ಟಿಯಲ್ಲಿ ರಾಘವೇಂದ್ರ ಕಾಸಣೀಸ, ರಾಘವ, ರಾಮಾನುಜನ್, ಸದಾಶಿವ ಅಂತಿದೆ. ಇದನ್ನು ಅವರು ಬರೆದಂಥ ಕೃತಿಗಳಿಗೆ ಹೋಲಿಸಿ ಈ ಎ ಬಿ ಸಿ ಡಿನಲ್ಲಿ ಯಾವುದು ಅಂತ ಸರಿ ಉತ್ತರ ಅಂತ ಹೇಳ್ತಾ ಬರಬೇಕು. ಅದೇ ಥರ ಪ್ರಶ್ನೆ ಸಂಖ್ಯೆ ಮೂವತ್ತೈದರಲ್ಲೂ ಅಷ್ಟೇ ಎ ಪಟ್ಟಿ ಮತ್ತು ಬಿ ಪಟ್ಟಿಯನ್ನು ಹೇಳಬೇಕು, ಯಾರ್ಯಾವ ಕೃತಿ ಯಾರ್ಯಾರು ರಚನೆ ಮಾಡಿದ್ದಾರೆ ಅಂತ. ಅದೇ ರೀತಿಯಾಗಿ ಮೂವತ್ತಾರನೇ ಪ್ರಶ್ನೆ ಕೂಡ ಅದೇ ರೀತಿಯಾಗಿದೆ. ಕೃತಿ ಬರೆದಂಥವ್ರು ಮತ್ತು ಕೃತಿಯನ್ನು ಹೊಂದಿಸಿ ಬರೀಬೇಕು. ನಂತರ ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ಕಂಬಾರರ ನಾಟಕ ಯಾವುದು ಇಷ್ಟರಲ್ಲಿ? ಮೂವತ್ತೆಂಟನೇದು, ಸಿರಿಸಂಪಿಗೆ ಕಂಬಾರರ ಯಾವ ಒಂದು ಪ್ರಕಾರಕ್ಕೆ, ಸಾಹಿತ್ಯ ಪ್ರಕಾರಕ್ಕೆ ಸೇರುತ್ತೆ? ಚಕೋರಿ ಅನ್ನುವಂಥದ್ದು ಸಾಹಿತ್ಯದ ಯಾವ ಪ್ರಕಾರಕ್ಕೆ ಸೇರುತ್ತೆ? ನಂತರ ಗಿರೀಶ್ ಕಾರ್ನಾಡ್ ರಚಿಸಿದ ನಾಟಕ ಯಾವುದು ಇದಿಷ್ಟರಲ್ಲಿ? ನಾಗಮಂಡಲ ನಾಟಕವನ್ನು ರಚನೆ ಮಾಡಿದವರು ಯಾರು? ಚಂಪಾರವರ ನಾಟಕ ಯಾವುದು? ದಲಿತ ಸಾಹಿತ್ಯಕ್ಕೆ ನಾಂದಿಯಾದ ಕೃತಿ ಯಾವುದು? ದ್ಯಾವನೂರು ಕೃತಿಯು ಈ ಪ್ರಕಾರಕ್ಕೆ ಸೇರುತ್ತೆ, ಯಾವ ಪ್ರಕಾರ? ನಲವತ್ತೈದನೇದು ಹೊಂದಿಸಿ ಬರಿಬೇಕು. ಇಲ್ಲೇ ಹೊಂದಿಸೋದಕ್ಕೆ ಕೊಡಲಾಗಿದೆ, ಎ ಬಿ ಸಿ ಡಿಯನ್ನು ಕೊಡಲಾಗಿದೆ, ಅದರಲ್ಲಿ ಯಾವುದು ಸರಿಯಾದಂಥ ಉತ್ತರ? ಗೌರ್ಮೆಂಟ್ ಬ್ರಾಹ್ಮಣ ಅರವಿಂದ್ ಅರವಿಂದ ಮಾಲಗತ್ತಿಯವರ ಯಾವ ಒಂದು ಸಾಹಿತ್ಯ ಪ್ರಕಾರಕ್ಕೆ ಸೇರುತ್ತೆ? ಕಾಯಕ, ಮಾಗಿ ಈ ಕೃತಿಗಳು ಯಾವ ಪ್ರಕಾರಕ್ಕೆ ಸೇರುತ್ತೆ? ಪಂಚಮ, ನೆರಸಮ ಇವು ಈ ಪ್ರಕಾರದ ರೂಪ ಯಾವುದಕ್ಕೆ ಸೇರುತ್ತೆ? ಬುಗುರಿ ದಲಿತ ಸಾಹಿತ್ಯ ಕೃತಿ ರಚಿಸಿದವರು ಯಾರು? ಇವರಲ್ಲಿ ದಲಿತ ಸಾಹಿತಿ ಅಲ್ಲದವರು ಯಾರು? ಅಲ್ಲದವರು ಅನ್ನೋದು ತುಂಬ ಮುಖ್ಯ. ಇದಿಷ್ಟು ಪ್ರಶ್ನೆ ಸ್ನೇಹಿತರೆ, ಐವತ್ತು ಪ್ರಶ್ನೆಗಳು. ಈ ರೀತಿಯ ಪ್ರಶ್ನೆಗಳು ನಿಮಗೆ ಇಷ್ಟ ಆಗಿದೆ ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿ ನಾನು ಉತ್ತರನ ಕೊಟ್ಟಿದ್ದೀನಿ, ನಿಧಾನಕ್ಕೆ ನೋಡ್ಕೊಳ್ಳಿ. ಎ ಒಂದು, ಎ ಎರಡು, ಬಿ ಮೂರು, ಡಿ ನಾಲ್ಕು, ಸಿ ಐದು, ಬಿ ಆರು, ಡಿ ಏಳು, ಡಿ ಎಂಟು, ಡಿ ಒಂಬತ್ತು, ಡಿ ಹತ್ತು, ಡಿ ಈ ರೀತಿಯಾಗಿ ಸ್ಕ್ರೀನ್ಶಾಟ್ ತಗೊಂಡು ಐವತ್ತು ಪ್ರಶ್ನೆಗಳನ್ನು ನಿಧಾನಕ್ಕೆ ಓದ್ಕೊಂಡು ಐವತ್ತು ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಗಳನ್ನು ಕೊಡಲಾಗಿದೆ, ನೋಡ್ತಾ ಬನ್ನಿ. ನಂತರ ಅದೇ ರೀತಿಯಾಗಿ ಮತ್ತೊಂದು ಅಭ್ಯಾಸ ಪತ್ರಿಕೆ, ಕವನ ಸಂಕಲನಗಳದೇ ಒಂದು ಅಭ್ಯಾಸ ಪತ್ರಿಕೆ ಇದೆ. ಇಲ್ಲಿ ಕವನ ಸಂಕಲನಗಳನ್ನು ಹೆಸರನ್ನು ಕೊಡಲಾಗಿದೆ. ಅದರ ಅದಕ್ಕೆ ಜೋಡಿಸ್ಬೇಕಾಗಿರೋದು ನೀವು ಯಾರ ಒಂದು ಕವನ ಸಂಕಲನ ಇದು ಅಂತ ಜೋಡಿಸ್ಬೇಕು.
ಎ ಪಟ್ಟಿನಲ್ಲಿ ಇಂಗ್ಲೀಷ್ ಗೀತೆಗಳು, ಗಿಳಿವಿಂಡು, ತೆಂಕಣ ಗಾಳಿಯಾಟ, ಆಂಗ್ಲ ಕವಿತಾವಳಿ, ಗೋವಿನ ಬಾಳು ಅಂತಿದೆ. ಇದನ್ನು ರಚನೆ ಮಾಡಿದವರು ಯಾರು ಅಂತ ಸರಿಯಾದ ರೂಪವನ್ನು ಜೋಡಿಸ್ಬೇಕು. ನಂತರ ಪಕ್ಷಿಕಾಶಿ, ನಂದಾದೀಪ, ಹುತ್ತರಿ ಹಾಡು, ಕೃಷ್ಣಕುಮಾರಿ, ನನ್ನನ್ನಲ್ಲ. ನಂತರ ಅದೇ ರೀತಿಯಾಗಿ ಪ್ರೇಮ ಕಾಶ್ಮೀರ, ನಾದಲೀಲೆ, ಕಾಳರಾತ್ರಿ, ಕಲೋಪಾಸಕ, ಅಂತಃಪುರ ಗೀತೆ, ಸಖಿಗೀತ, ಸಮುದ್ರ ಗೀತೆಗಳು, ನಿವೇದನ, ಹಣತೆ, ರಾಷ್ಟ್ರಗೀತ ಸುಧಾಕರ, ಅರಳು ಮರಳು, ಶಾರದಾಯಾಮಿನಿ, ನವರಾತ್ರಿ, ಇಂದ್ರಚಾಪ, ಒಲುಮೆ, ಜಲಪಾತ, ಮೈಸೂರು ಮಲ್ಲಿಗೆ, ತಪೋರಂಗ, ಹಗಲು ಇರುಳು, ಅದು ಹಗಲು ಇರುಳು, ಸಾಮಗಾನ, ಇದನ್ನು ಜೋಡಿಸಿ. ನಂತರ ಅದೇ ರೀತಿಯಾಗಿ ಭಾವತರಂಗ, ಆಕಾಶ ಬುಟ್ಟಿ, ಹೊಕ್ಕಳಲ್ಲಿ ಹೂವಿಲ್ಲ, ತಲೆಮಾರು, ಸಾವಿರದ ನೆರಳು, ಹೇಳತನ ಕೇಳ, ಮನುಕುಲದ ಹಾಡು, ಬಿರುಗಾಳಿ, ಮಣ್ಣಿನ ಹಾಡು, ನೆತ್ತರಲ್ಲಿ ನೆಂದ ಹೂವು, ನಂತರ ಶೋಕಗೀತೆ, ಹೊಕ್ಕಳಲ್ಲಿ ಹೂವಿದೆ. ಆವಾಗಲೇ ಹೇಳಿದ್ದು ಹೊಕ್ಕಳಲ್ಲಿ ಹೂವಿಲ್ಲ, ಇದು ಹೊಕ್ಕಳಲ್ಲಿ ಹೂವಿದೆ. ಮಳೆ ಬಿದ್ದ ನೆಲದಲ್ಲಿ, ಮೂಕನಿಗೆ ಬಾಯಿ ಬಂದಾಗ, ಹೊಲೆ ಮಾದಿಗರ ಹಾಡು, ಇವುಗಳನ್ನು ಜೋಡಿಸಿ. ಇದು ನನ್ನ ಭಾರತ, ಸಾವಿರಾರು ನದಿಗಳು, ಮೂರನೇ ಕಣ್ಣು, ಅತ್ತೆ ಸೊಸೆ ಆತ್ಮಕಥೆ, ಪಾಂಚಾಲಿ. ಇವುಗಳನ್ನು ಜೋಡಿಸಿ ಸರಿ ಉತ್ತರಗಳ ಜೊತೆಗೆ ಇದನ್ನು ತಾಳೆ ನೋಡ್ಕೊಳ್ಳಿ. ನೀವು ಮೊದಲು ಜೋಡಿಸಿ, ಇದು ಸರಿಯಾದ ಉತ್ತರ, ಸ್ಕ್ರೀನ್ಶಾಟ್ ತೆಕ್ಕೊಂಡು ಉತ್ತರ ಸರಿ ಇದೆಯಾ. ಅದೇ ರೀತಿಯಾಗಿ ಕಾದಂಬರಿ ಇಂದಿರಾ, ಇಂದಿರಾಬಾಯಿ, ಮಾಡಿದುಣ್ಣೋ ಮಾರಾಯ, ಪ್ರಬುದ್ಧ ಪದ್ಮನಯನ, ಪ್ರೇಮಪಾಶ. ನಂತರ ಭವಾನಿ ಬಾಳು, ಕಾನೂರು ಹೆಗ್ಗಡತಿ, ಇಜ್ಜೋಡು, ಮರಳಿ ಮಣ್ಣಿಗೆ, ಗ್ರಾಮಾಯಣ. ಬಿತ್ತಿ ಬೆಳೆದವರು, ಮಹಾಬ್ರಾಹ್ಮಣ, ಚನ್ನಬಸವನಾಯಕ, ಶಾಂತಲಾ, ದೇವತಾ ಮನುಷ್ಯ. ರಂಗಣ್ಣನ ಕನಸಿನ ದಿನಗಳು, ದಾಸಕೂಟ, ಸಂಧ್ಯಾರಾಗ, ಕಂಬನಿಯ ಕುಯಿಲು, ಮಾಡಿ ಮಡಿದವರು. ಬೆಕ್ಕಿನ ಕಣ್ಣು, ಚಿರಸ್ಮರಣೆ, ವಂಶವೃಕ್ಷ, ವೈಶಾಖ, ಕ್ರಾಂತಿ ಕಲ್ಯಾಣ. ಕರ್ಮಯೋಗಿ, ಆಕಾಶದೀಪ, ಅವಸ್ಥೆ, ಮುಸ್ಸಂಜೆಯ ಕಥಾಪ್ರಸಂಗ, ಕರ್ವಾಲು. ಮೂರು ದಾರಿಗಳು, ಮುಕ್ತಿ, ಕರಿಮಾಯಿ, ಬಂಡಾಯ, ಎರಡು ಕನಸು. ಸಂಕೋಲೆಯೊಳಗಿಂದ, ಉಕ್ಕಿನ ಕೋಟೆ, ಒಡಲಾಳ, ಬೇಲಿ ಮತ್ತು ಹೊಲ, ಕಾಡು, ಮಾಗಿ, ಕಾರ್ಯ, ಚಂದ್ರಗಿರಿಯ ತೀರದಲ್ಲಿ, ನಗ್ನ ಸತ್ಯ, ರಕ್ತರಾತ್ರಿ. ಚಪ್ಪಲಿಗಳು, ಶನಿ ಸಂತಾನ, ಕಾಡು ಮಲ್ಲಿಗೆ, ಗತಿ, ಕೆಂಡದ ಮಳೆ. ಇವುಗಳನ್ನು ಯಾರು ಬರೆದಿದ್ದಾರೆ ಲೇಖಕರು, ಅವರೊಂದಿಗೆ ಹೊಂದಿಸಬೇಕು ಸ್ನೇಹಿತರೆ. ಈಗಾಗಲೇ ಹೊಂದಿಸಿದರೆ ಈ ಉತ್ತರಗಳನ್ನು ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತಗೊಳ್ಳೋ ಮುಖಾಂತರ ಈ ಉತ್ತರಗಳನ್ನು ಇಲ್ಲಿರುವಂಥ ಪ್ರಶ್ನೆಗೆ ಹೊಂದಿಸಿ ಬರೆಯುವ ರೂಪದಲ್ಲಿ ಉತ್ತರಿಸ್ತಾ ಬನ್ನಿ. ನಂತರ ಬರೋಣ ನಾಟಕ. ಪ್ರಸಿದ್ಧವಾದಂತಹ ನಾಟಕಗಳು ಮತ್ತು ನಾಟಕಕಾರರು, ಅದನ್ನು ಬರೆದಿರೋರನ್ನು ನೀವು ಹೊಂದಿಸಿ ಬರೆಯಬೇಕು. ಗದಾಯುದ್ಧ ನಾಟಕ, ಹೆಬ್ಬೆರಳು, ಸ್ವಪ್ನ ಚಮತ್ಕಾರ, ಸುಧನ್ವವಧೆ, ರಾವುತ ರಂಗಪ್ಪ. ಸೀತಾ ಸ್ವಯಂವರ, ಬೆರಳಿಗೆ ಕೊರಳು, ಇದೋ ನಭೋವಾಣಿ, ಜನನಾಯಕ ಅಹಲ್ಯೆ, ಕಿಸಾಗೌತಮಿ, ಕಾಕನಕೋಟೆ, ಧರ್ಮದುರಂತ, ರೇಡಿಯೋ ನಾಟಕಗಳು, ಮದುವೆಯೋ ಮನೆ ಹಾಳು, ಮಕ್ಕಳ ಸ್ಕೂಲ್ ಮನೆಯಲ್ಲಲ್ವೇ, ಧರ್ಮ ವಿಜಯ, ಉಂಡಾಡಿಗುಂಡ, ಅಂತಿಗೊನೆ, ಬಿಡುಗಡೆ, ಇಲಿಬೋನು, ಬಿಡುಗಡೆಯ ಬಿಚ್ಚುಗತ್ತಿ, ಸಂಕ್ರಾಂತಿ, ಯಮಳ ಪ್ರಶ್ನೆ, ಹರಕೆಯ ಕುರಿ, ಕಾಡುಕುದುರೆ, ಟಿಂಗರ ಬುಡ್ಡಣ್ಣ, ಅಂಗುಲಿಮಾಲ, ಸ್ವಪ್ನದರ್ಶಿ, ಮಹಾಚೈತ್ರ, ಪಂಚಮ, ಲಕ್ಷಾಪತಿ ರಾಜನ ಕತೆ, ಹಯವದನ, ನಾವು ಮನುಷ್ಯರು, ಕೊಡೆಗಳು, ಅಗ್ನಿ ಮತ್ತು ಮಳೆ, ಸಿರಿಸಂಪಿಗೆ, ನನ್ನ ತಂಗಿಗೊಂದು ಗಂಡು ಕೊಡಿ, ಶೋಕಚಕ್ರ, ಬಹಿಷ್ಕಾರ, ಯಶೋಧರ, ನಾಗಮಂಡಲ, ನಿಮ್ಮ ಓಟು ಯಾರಿಗೆ, ಗೋಕುಲ ನಿರ್ಗಮನ, ಸಾಯೋ ಆಟ, ಕಾಳಿದಾಸ, ಜಲಗಾರ, ತುಗಲಕ್, ಸುರತನಗರದ ಶ್ರೇಷ್ಠಿ, ಸೂರಸೇನ ಚರಿತೆ. ಇಲ್ಲಿ ಹೊಂದಿಸಿ ಬರೀಬೇಕು. ಅಲ್ಲಿ ಬರೆದ ನಂತರ ಈ ಉತ್ತರಗಳನ್ನು ನೀವು ತಾಳೆ ನೋಡ್ಬೋದು. ಅದೇ ರೀತಿಯಾಗಿ ಸಣ್ಣ ಕಥೆ ಮತ್ತು ಕಥಾ ಸಂಕಲನ. ನನ್ನ ಚಿಕ್ಕ ತಂದೆ, ತೊಳೆದ ಮುತ್ತು, ಕರಕನ ಉಗಾದಿ, ಮಾರಿಕೊಂಡವರು, ಮಣ್ಣು ಸೇರಿತು ಬೀಜ. ಇವುಗಳನ್ನು ಪಕ್ಕದಲ್ಲಿರುವಂತಹ ಲೇಖಕರಿಗೆ ಅಷ್ಟಷ್ಟೇ ಹೊಂದಿಸಿ ಬರೀಬೇಕು. ನಂತರ ಅಮಲನ ಕತೆ, ನಿರಾಭರಣ ಸುಂದರಿ, ರಂಗನ ಮದುವೆ, ಸೆರೆಯಿಂದ ಹೊರಗೆ, ಸಮಸ್ಯೆಯ ಮಗು, ಮೊಸರಿನ ಮಂಗಮ್ಮ, ಭವತಿ ಭಿಕ್ಷಾಂದೇಹಿ, ನಾಕೊಂದ ಹುಡುಗಿ, ಮಗುವಿನ ರಾಣಿ, ಯಮನ ಸೋಲು, ಸ್ವಪ್ನ ಸುಂದರಿ, ಕ್ಲಿಪ್ ಜಾಯಿಂಟ್, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಅಬಚೂರಿನ ಪೋಸ್ಟ್ ಆಫೀಸು, ಕತೆಯಾದಳು ಹುಡುಗಿ, ಕ್ಷಿತಿಜ, ಗೀಜಗನಗೂಡು, ಸುಂಟರಗಾಳಿ, ನೆಲದ ಸಿರಿ, ಇನ್ನಾದರೂ ಸಾಯಬೇಕು, ಹಂಗಿನ ಅರಮನೆಯ ಹೊರಗೆ, ನಂದನವನ, ಹೊನ್ನಾರು, ಮೋಚಿ, ರೊಟ್ಟಿ, ನಾಲ್ಕು ಮೊಳ ಭೂಮಿ, ಗಿರಿಜಾ ಕಂಡ ಸಿನಿಮಾ, ಗಾಂಧಿ, ಸೂರ್ಯನ ಕುದುರೆ, ಪಾಪದ ಹೂಗಳು, ಕವಿರಾಜ ಮಾರ್ಗ, ಚಂದೋಂಬುದಿ, ಕರ್ನಾಟಕ ಪಂಚತಂತ್ರ, ಹೊಸಗನ್ನಡ ಕವಿತೆಗಳು, ಹರಿಶ್ಚಂದ್ರ ಕಾವ್ಯ ಸಂಗ್ರಹ. ಇಲ್ಲಿಂದ ಸಂಪಾದಿತ ಕೃತಿಗಳು ಪ್ರಾರಂಭವಾಗುತ್ತೆ. ಈ ಕವಿರಾಜ ಮಾರ್ಗದಿಂದ ಕವಿರಾಜ ಮಾರ್ಗ, ಛಂದೋಬುಧಿ, ಕರ್ನಾಟಕ ಪಂಚತಂತ್ರ, ಹೊಸಗನ್ನಡ ಕವಿತೆಗಳು, ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಇವೆಲ್ಲವೂ ಕೂಡ ಸಂಪಾದಿತ ಕೃತಿಗಳು. ಅದನ್ನು ಸಂಪಾದನೆ ಮಾಡಿದಂಥವ್ರು ಮುಂದೆ ಕೊಡಲಾಗಿದೆ, ಅದನ್ನು ನೀವು ಜೋಡಿಸ್ಬೇಕು. ಸಂಪಾದಿತ ಕೃತಿಗಳು ಅಂತಂದರೆ ಅದು ರಚನೆ ಮಾಡಿರೋದಲ್ಲ, ಈಗಾಗಲೇ ಬರೆದಿರುವಂಥ ಕೃತಿಗಳಾಗಿರುತ್ತೆ, ಅದನ್ನು ಇವರು ಸಂಪಾದಿಸಿರ್ತಾರೆ. ಅದೇ ರೀತಿಯಾಗಿ ಸರ್ವಜ್ಞನ ವಚನಗಳನ್ನು ಸಂಪಾದಿಸಿದವರು ಯಾರು? ಕಾವ್ಯಾವಲೋಕನ ಅನ್ನೋ ಕೃತಿ, ಬಸವೇಶ್ವರನ ವಚನಗಳು, ವಡ್ಡಾರಾಧನೆ, ವಚನ ಸಾಹಿತ್ಯ ಸಂಗ್ರಹ.
ನಂತರ ಶಬ್ದಾನುಶಾಸನ, ಪ್ರಭುಲಿಂಗಲೀಲೆ, ಪಂಪಭಾರತ, ಶಿವಗಣ ಪ್ರಸಾದೇಶೋನಿ ಸಂಪಾದನೆ, ಸಿದ್ದರಾಮಚರಿತೆಯ ಸಂಗ್ರಹ. ಒಂದು ಪುಸ್ತಕಗಳನ್ನು ಬೇರೆ ಬೇರೆಯವರು ಕೂಡ ಸಂಪಾದನೆ ಮಾಡಿರ್ಬೋದು ಸ್ನೇಹಿತರೆ. ಆದರೆ ತುಂಬ ಪ್ರಸಿದ್ಧಿಯಾದಂತಹ ಒಂದು ಹೆಸರುಗಳು ಮತ್ತು ಕೃತಿಯನ್ನು ನಾವು ನೆನ್ಪಿಟ್ಕೊಂಡು ಓದ್ತಾ ಬರಬೇಕಾಗುತ್ತೆ. ನಂತರ ಬರೋಣ ಆತ್ಮಚರಿತ್ರೆ. ಮಾಸ್ತಿ, ಕಾರಂತರು, ದೇಜಗೌ, ಶ್ರೀರಂಗ, ಬೇಂದ್ರೆ ಇವರ ಆತ್ಮಚರಿತ್ರೆಗಳನ್ನು ಮುಂದೆ ಕೊಡಲಾಗಿದೆ. ಹೋಲಿಸಿ ಹೊಂದಿಸಿ ಬರೀಬೇಕು. ದೇಜಗೌ, ಅರವಿಂದ ಮಾಲಗತ್ತಿ, ಬಸವರಾಜ ಕಟ್ಟಿಮನಿಯವ್ರದ್ದು ಯಾವುದು? ಕುವೆಂಪು, ರಂಶ್ರೀ ಮುಗುಳಿ. ತರಾಸು, ತಸು ಶಾಮರಾಯರು, Kadidal Manjappa, Anakru, Anupama Niranjana. G P Rajaratnam, Kayyara Kinganna Rai, P Lankesh, A N Murthy Rao, Beechi. Gopalakrishna Adiga, R C Hiremath, Siddalingaiah, H L Nagegowda, Sediyapu Krishna ಭಟ್ರು. Rao Bahadur, Niranjana, Sajana, P R Thippegowda, Mallikarjuna Mansur. ಅದೇ ರೀತಿಯಾಗಿ ಎಚ್ ನರಸಿಂಹಯ್ಯ ಅವರದ್ದು ಆತ್ಮಕಥೆ, ಸಾರಾ ಅಬುಬಕರ್, ದೇಜಗೌ, ಅನಕೃ, ಸಿದ್ದಯ್ಯ ಪುರಾಣಿಕ. ನಂತರ ಕುಣಿಗಲ್ ರಾಮಶಾಸ್ತ್ರಿಗಳ ಚರಿತ್ರೆ, ಜ್ಞಾಪಕ, ಇದು ಜ್ಞಾಪಕ ಮಾಡ್ಕೊಳ್ಳಿ, ಜ್ಞಾಪಕ ಚಿತ್ರಶಾಲೆ, ಭಾರತದ ಬೆಳಕು, ದಲಿತ ಸೂರ್ಯ, ಬಸವಣ್ಣನವರು. ನೋಡಿ, ಇಲ್ಲಿಂದ ಜೀವನ ಚರಿತ್ರೆ ಪ್ರಾರಂಭವಾಗುತ್ತೆ. ಎಂಟನೇ ಪ್ರಶ್ನೆಯಿಂದ ಇಲ್ಲಿವರೆಗೂ ಕೂಡ ಆತ್ಮಕಥೆ, ಅವರವರ ಆತ್ಮಕಥೆ. ಇಲ್ಲಿಂದ ಜೀವನ ಚರಿತ್ರೆ ಬರೆದವರು ಕುಣಿಗಲ್ ರಾಮಶಾಸ್ತ್ರಿಗಳ ಚರಿತ್ರೆ ಅನ್ನುವಂತಹ ಒಂದು ಜೀವನ ಚರಿತ್ರೆ ಬರೆದಿದ್ದು ಯಾರು? ಆತ್ಮಕಥೆ ಅಂದರೆ ಗೊತ್ತು, ಅವರ ಬಗ್ಗೆ ಅವರೇ ಬರ್ಕೊಳ್ಳುವಂಥದ್ದು. ಜೀವನ ಚರಿತ್ರೆ ಬೇರೆಯವರು ಬರೆಯುವಂಥದ್ದು. ಇಲ್ಲಿಂದ ಜೀವನ ಚರಿತ್ರೆ ಪ್ರಾರಂಭವಾಯಿತು. ನಂತರ ಒಂಬತ್ತನೇ ಪ್ರಶ್ನೆ, ಮೋಕ್ಷಗುಂಡಂ, ಸ್ವಾಮಿ ವಿವೇಕಾನಂದರು, ದಿವಾನ್ ರಂಗಾಚಾರ್ಲು, ವಿದ್ಯಾರಣ್ಯ, ಕನ್ನಡ ಕುಲದೀಪ, ಬಸವಣ್ಣ. ನಂತರ ಅಣ್ಣನ ಬದುಕು, ಬಂಕಿಮಚಂದ್ರ, ಜಗದೀಶ್ ಚಂದ್ರ ಬೋಸ್, ಮಹಾದೇವಿ, ಮಹಮ್ಮದ್ ಗವಾನ್. ಇಲ್ಲೇ ಉತ್ತರಗಳನ್ನು ನಾವು ನೋಡ್ಬೋದು. ಇಲ್ಲಿ ಏಳರವರೆಗೂ ಕೂಡ ಆತ್ಮಕಥೆಯನ್ನು ಕೊಡಲಾಗಿದೆ. ಎಂಟನೇ ಪ್ರಶ್ನೆಯಿಂದ ಜೀವನ ಚರಿತ್ರೆಯನ್ನು ಕೊಡಲಾಗಿದೆ. ಅದೇ ರೀತಿಯಾಗಿ ಪ್ರಬಂಧ ಮತ್ತು ಪ್ರವಾಸ ಕಥನ, D V G, R C Nandimath, Jishampa ಅದೇ ಪರಮಶಿವಯ್ಯ, ಮಧುರ ಚೆನ್ನ, ಬೆಟಗೇರಿ ಕೃಷ್ಣಸ್ವಾಮಿ ಇವರು ಬರೆದಂತಹ ಪ್ರಬಂಧಗಳನ್ನು ಎದುರು ಕೊಡಲಾಗಿದೆ, ಹೊಂದಿಸಿ ಬರೀಬೇಕು. ಡಿ ವಿ ಜಿ, ನಾ ಕಸ್ತೂರಿ, ಕುವೆಂಪು, ಪುತಿನ, ಶಿವರಾಮ ಕಾರಂತರು ಇವರು ಬರೆದಂತಹ ಒಂದು ಪ್ರಬಂಧವನ್ನು ಮುಂದೆ ಕೊಡಲಾಗಿದೆ. ನಂತರ ಗೋವಿಂದ ಪೈ, ಬೇಂದ್ರೆ, ತೀನಂಶ್ರೀ, N Murthy Rao, Adigar, N Murthy Rao, ಆರಾ ಮಿತ್ರ, Siddalingaiah, Goruru Simpilinganna, Goruru Hamanayak, D V G, Sriranga, Madhurachana, V Sitaramaiah, V Kru Gokak, Shivarama ಕಾರಂತರು, Rao Bahadur, A N Murthy Rao. A N Murthy Rao ಪ್ರಬಂಧ ಸಾಹಿತ್ಯದಲ್ಲಿ ಲಲಿತ ಪ್ರಬಂಧಗಳಲ್ಲೇ ಪ್ರಮುಖ ಆದಂಥ ಹೆಸರು ಎ ಎನ್ ಮೂರ್ತಿರಾವ್ ಅವರು. ಅದೇ ರೀತಿಯಾಗಿ ಬಸವರಾಜ ಕಟ್ಟಿಮನಿ. ನೋಡಿ, ಇಲ್ಲಿಂದ ಪ್ರಶ್ನೆ ಸಂಖ್ಯೆ ಆರರಿಂದ ಸ್ನೇಹಿತರೆ ಇಲ್ಲಿಂದ ಇಲ್ಲಿವರೆಗೂ ಕೂಡ ಪ್ರಬಂಧ ಸಾಹಿತ್ಯ ಆಯಿತು. ಇಲ್ಲಿಂದ ಆಚೆಗೆ ಪ್ರವಾಸ ಕಥನಗಳು. ಮತ್ತೊಮ್ಮೆ ಪ್ರವಾಸ ಕಥನಗಳನ್ನು ನೋಡೋಣ. ವಿ ಸೀತಾರಾಮಯ್ಯನವ್ರದ್ದು, ವಿ ಕೃ ಗೋಕಾಕ್, ಶಿವರಾಮ ಕಾರಂತರು, ರಾವ್ ಬಹದ್ದೂರ್, ಎ ಎನ್ ಮೂರ್ತಿರಾವ್. ಈ ಕಡೆ ಸಮುದ್ರದಾಚೆಯಿಂದ ಪಂಪ ಯಾತ್ರೆ, ಅಪರವಯಸ್ ಅಪರವಯಸ್ಕನ ಅಮೇರಿಕಾ ಯಾತ್ರೆ, ಅಬುವಿನಿಂದ ಬರ್ಮಾಕ್ಕೆ, ನಾಕಂಡ ಬಾಂಗ್ಲಾದೇಶ. ನಂತರ ಬಸವರಾಜ ಕಟ್ಟಿಮನಿ, ಜಿ ಎಸ್ ಶಿವರುದ್ರಪ್ಪ, ಪ್ರಭುಶಂಕರ, ಗೋರೂರು, ದಿನಕರ ದೇಸಾಯಿ. ನಾಕಂಡ ಪಡುವಣ, ನಾಕಂಡ ರಷ್ಯಾ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ, ಅಮೇರಿಕಾದಲ್ಲಿ ನಾನು ಮತ್ತು ಶಾಂತಿ, ಅಮೇರಿಕಾದಲ್ಲಿ ನಾನು. ಅದೇ ರೀತಿಯಾಗಿ ಬಿ ಜಿ ಎಲ್ ಸ್ವಾಮಿ ಇವರ ಪ್ರವಾಸ ಕಥನ ಯಾವುದು? ಎಚ್ ಎಲ್ ನಾಗೇಗೌಡರು, ಅನುಪಮ ನಿರಂಜನ, ದೇ ಜವರೇಗೌಡರು, ಟಿ ಕೆ ರಾಮರಾಯರು. ನಂತರ ಜಿ ಪಿ ರಾಜರತ್ನಂ, ಹಿರೇಮಲ್ಲೂರು ಈಶ್ವರನ್, ಶಿವರಾಮ ಕಾರಂತರು, G S Shivarudrappa, L N L Nagegowda. ಅದೇ ರೀತಿಯಾಗಿ ಶಿವರಾಮ ಕಾರಂತರು, ಜಿ ಎಸ್ ಶಿವರುದ್ರಪ್ಪ, ಕೃಷ್ಣಾನಂದ ಕಾಮತ್, ನವರತ್ನರಾಮ್, ಚಂದ್ರಭಾಗಾದೇವಿ. ಇವರು ಬರೆದಂಥ ಪ್ರವಾಸ ಕಥನಗಳನ್ನು ನಿಮ್ಮ ಬಿ ಪಟ್ಟಿಯಲ್ಲಿ ಕೊಡಲಾಗಿದೆ. ಅದನ್ನು ಹೊಂದಿಸಿದ ನಂತರ ಇಲ್ಲೇ ಉತ್ತರಗಳಿದೆ, ಅದನ್ನು ನೀವು ನೋಡ್ಕೊಳ್ಬೋದು. ಅದೇ ರೀತಿಯಾಗಿ ಕವಿ ಮತ್ತು ಅವರ ಕಾವ್ಯನಾಮವನ್ನು ಕೊಡಲಾಗಿದೆ, ಅವುಗಳಿಗೆ ಹೊಂದಿಸಬೇಕು. ಸತ್ಯಕಾಮ, ಆನಂದ, ಅನಕೃ, ಹೊಯ್ಸಳ, ಆರಾಮಿತ್ರ. ಇವರ ಪೂರ್ಣ ಹೆಸರನ್ನು ಬಿ ಪಟ್ಟಿಯಲ್ಲಿ ಕೊಡಲಾಗಿದೆ, ಹೊಂದಿಸಿ. ನಂತರ Sriranga, K S Narasimhaswamy, Kuvempu, Niranjana, Durgadasa, Raghusuta, G S S, Seethatanaya, Jadabharata, Madhurachana, Champa, Vaidehi, G Shampa, Tarasu, Bharati, Teenakshi, Ambikatanaya Datta, D V G, Manuja, Devuda, Kumara, Kalidasa. ಇವೆಲ್ಲ ಇದು ಸ್ಕ್ರೀನ್ಶಾಟ್ ತೆಕ್ಕೊಂಡು ಹೊಂದಿಸಿ ನೀವಾಗ ನೀವೇ. ನಂತರ ಅದರ ಒಂದು ಆನ್ಸರನ್ನು ಕೊಟ್ಟಿದ್ದೀನಲ್ಲ, ಅದ್ರ ಜೊತೆಗೆ ನೋಡ್ಕೊತಾ ಬನ್ನಿ. ಮುದ್ದಣ, ಪರ್ವತವಾಣಿ, ಪಾಪು, ಕವಿಶಿಷ್ಯ, ನಿರುಪಮ, ಪುತಿನ, ಬೀಚಿ, ಶಾಂತಕವಿ, ಶ್ರೀ, ಆನಂದ, ಕಂದ, ವಂಶಿ, ಮನಜ, ಶ್ರೀಪತಿ, ರಾಜೀವ, ತಿರುಕ, ಶ್ರೀನಿವಾಸ, ರಸಿಕರಂಗ, ರಾವ್ ಬಹದ್ದೂರ್, ವಿನಾಯಕ, ಭಾರತೀಪ್ರಿಯ, ಗಳಗನಾಥ, ಚದುರಂಗ, ಸಂಸ, ಕಾವ್ಯಾನಂದ, ನಿಸರ್ಗಪ್ರಿಯ. ಈ ಒಂದು ಕಾವ್ಯನಾಮ ಏನಿದೆ ಬಿ ಪಟ್ಟಿಯಲ್ಲಿರುವಂಥ ಕವಿಗಳಿಗೆ ಅದನ್ನು ಹೊಂದಿಸಿ ಬರೀರಿ. ಬರೆದಾಗ ನೋಡಿ ಈ ಉತ್ತರಗಳನ್ನು ನೀವು ನೋಡ್ತೀರ. ಅದೇ ರೀತಿಯಾಗಿ ವಾಣಿ, ಬಿ ಎನ್ ಸುಬ್ಬಮ್ಮ ಅವರ ಹೆಸರು, ಅಶ್ವಿನಿ.